ಹೇಳಿ.
ಅವ್ಳು ಬೇವರ್ಸಿ ಮುಂಡೆ, ಏಯ್ ನಿಮ್ಮ ಯಾಕೆ ಬೇವರ್ಸಿ ಮುಂಡೆ?
ಅಣ್ಣ.
ಇವರೇ ನೆಟ್ಟಗ್ ಮಾತಾಡಿ.
ಏಯ್ ನಿಮ್ಮ ಅವನಿ ನಡಿ ಮಗ ಹೌದಾ?
ಯಾರಿಗ್ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿಗೆ ಮಾತಾಡಿ, ನೆಟ್ಟಗ್ ಬೆಲೆ ಕೊಟ್ಟು ಮಾತಾಡಿ.
ಅಲ್ವಾ ಅಲ್ಲ, ಕಳ್ಸಿದ್ರಿ.
ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಒಬ್ಬ ಶಾಸಕ ಆಗಬೇಕು ಅಂದರೆ ಜನರ ಕಾಲನ್ನು ಹಿಡಿತಾರೆ. ಅದೇ ಅಧಿಕಾರ ಸಿಕ್ಕ ಮೇಲೆ ಇವರದ್ದೇ ದರ್ಬಾರು, ಇವರೆಲ್ಲ ಹೇಳಿದ್ದೇ ಕಾನೂನು, ಮಾತಾಡಿದ್ದೆಲ್ಲ ಮಂತ್ರಗಳು ಅನ್ನೋ ರೀತಿ ಆಗುತ್ತೆ. ಇಲ್ಲಿ ಶಾಸಕ ಮಾತ್ರ ಅಲ್ಲ, ಅವರ ಮಕ್ಕಳು, ಅಳಿಯಂದ್ರು, ಸೊಸೆಯಂದ್ರು ಎಲ್ಲರೂ ದರ್ಪ ದಬ್ಬಾಳಿಕೆಯನ್ನ ಶುರು ಮಾಡ್ತಾರೆ. ಆದರೆ ಸರ್ಕಾರ ಮಾತ್ರ ಇದನ್ನೆಲ್ಲ ನೋಡಿಕೊಂಡು ಸುಮ್ಮನೆ ಇರುತ್ತೆ. ಗೃಹ ಮಂತ್ರಿಗಳು ಕರ್ನಾಟಕವನ್ನ ಏನು ಮಾಡ್ತಾ ಇದ್ದಾರೆ ಅನ್ನೋ ಅನುಮಾನಗಳು ಬರ್ತಾ ಇವೆ. ನಮ್ಮ ರಾಜ್ಯದಲ್ಲಿ ಸದ್ಯಕ್ಕೆ ಜನರಿಗೆ ಮಾತ್ರ ಅಲ್ಲ, ಕೆಲಸ ಮಾಡೋ ಅಧಿಕಾರಿಗಳಿಗೂ ರಕ್ಷಣೆ ಇಲ್ಲ ಅನ್ನೋದು ಗೊತ್ತಾಗ್ತಾನೇ ಇದೆ. ಪದೇ ಪದೇ ಸಾಬೀತಾಗ್ತಾ ಇದೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅನ್ನೋದು ನಿಮಗೆ ಗೊತ್ತಾಗಬೇಕು ಅಂದರೆ ಮೊದಲು ಈ ವಿಡಿಯೋವನ್ನು ನೋಡ್ಕೊಂಡು ಬನ್ನಿ.
ನಮಗೆ ಮಾಡಕ್ ಹೇಳ್ರಿ, ನಮ್ಮ ಫೋನಿಗೆ ಮಾಡಕ್ ಹೇಳ್ರಿ.
ಅಲ್ಲ, ಅವ್ರ ಫೋನ್ ಮಾಡ್ಬೇಕಂತಣ್ಣ. ಅಣ್ಣ ಇಲ್ಲೇ ಮಾತಾಡೋಣ, ಹಂಗೆ ಮಾತಾಡೋಣ ಅತ್ಲಾಗೆ. ಲೌಡ್ ಸ್ಪೀಕರ್ ಹಾಕಿದ್ದೀನಿ ಅಣ್ಣ, ಮಾತಾಡೋಣ ಹಂಗೆ ಇದಾರೆ. ಮೇಡಮ್
ಬರ್ಕಿಲ್ಲ ಬೇವರ್ಸಿ ಮುಂಡೆಗೆ ಬೇವರ್ಸಿ ಮುಂಡೆ.
ಮೇಡಮ್ ನೀವು ವಿಡಿಯೋ ಎಲ್ಲ ಮಾಡ್ಕೊಂಬೇಡ್ರಿ
ಹೇಳಿ.
ಅವ್ಳು ಬೇವರ್ಸಿ ಮುಂಡೆ, ಏಯ್ ನಿಮ್ಮ ಯಾಕೆ ಬೇವರ್ಸಿ ಮುಂಡೆ?
ಅಣ್ಣ.
ಇವರೇ ನೆಟ್ಟಗ್ ಮಾತಾಡಿ.
ಏಯ್ ನಿಮ್ಮ ಅವನಿ ನಡಿ ಮಗ ಹೌದಾ?
ಯಾರಿಗ್ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿಗೆ ಮಾತಾಡಿ, ನೆಟ್ಟಗ್ ಬೆಲೆ ಕೊಟ್ಟು ಮಾತಾಡಿ.
ಅಲ್ವಾ? ಏಯ್ ಅಲ್ಲ, ಕಳ್ಸಿದ್ರಿ ನಿಮ್ಮ ಅವನ್ ನೀವು.
ಅಣ್ಣ ನಿಮ್ಮ ಒಂದ್ ಸ್ವಲ್ಪ ನಿಮ್ಮ ಇವ್ರು ನೀನೇ ಬಂದ್ಬಿಡೋಣ ಸ್ಪಾಟಿಗೆ, DSP ಬರ್ತಾರಂತೆ.
ಗೆಳೆಯರೆ, ಈ ವಿಡಿಯೋದಲ್ಲಿ ಯಾವುದೇ ಬೀಪ್ ಸೌಂಡ್ ಹಾಕದೆ ನಿಮಗೆ ತೋರಿಸಿದ್ದೀನಿ. ಯಾಕಂದರೆ ಇದರ ಬಗ್ಗೆ ಜನರಿಗೆ ತಿಳಿಬೇಕು ಅನ್ನೋ ಉದ್ದೇಶದಿಂದ. ಅದಕ್ಕೆಲ್ಲ ಬೀಪ್ ಸೌಂಡ್ ಹಾಕಿದರೆ ವಿಡಿಯೋದಲ್ಲಿ ಏನಿದೆ ಅನ್ನೋದು ಗೊತ್ತಾಗಲ್ಲ. ಬಹಳಷ್ಟು ಮಾಧ್ಯಮಗಳು ಇದನ್ನು ತೋರಿಸಿವೆ, ಆದರೆ ಎಲ್ಲ ಕಡೆ ಬೀಪ್ ಸೌಂಡ್ ಇದೆ, ಅದರಲ್ಲಿ ಏನು ಮಾತಾಡಿದ್ದಾರೆ ಅನ್ನೋದು ಗೊತ್ತಾಗಿಲ್ಲ. ಹಾಗಾಗಿ ಇಲ್ಲಿ ಯಾವುದೇ ಬೀಪ್ ಸೌಂಡನ್ನು ಹಾಕದೆ ನಾನು ನಿಮಗೆ ವಿಡಿಯೋವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಫೋನಲ್ಲಿ ಒಬ್ಬ ವ್ಯಕ್ತಿ ಮಾತಾಡ್ತಾನೆ. ಅವನ ಬಾಯಲ್ಲಿ ಬರೋ ಪದಗಳನ್ನು ಕೇಳಿದರೆ ನಮಗೆ ಅನ್ನಿಸೋದು ಯಾವನೋ ಪುಡಿ ರೌಡಿ, ಇಲ್ಲಾಂದರೆ ಎಲ್ಲೋ ರಸ್ತೆಯಲ್ಲಿ ಕಲೆಕ್ಷನ್ ಮಾಡಿಕೊಂಡು ಓಡಾಡೋ ಚಿಲ್ಲರೆ ಅನಿಸುತ್ತೆ. ಅದು ಕೂಡ ಮಾತಾಡ್ತಾ ಇರೋದು ಒಬ್ಬ ಮಹಿಳೆಯ ಹತ್ರ. ಈತ ಯಾವನೋ ಅಲ್ಲ, ಒಬ್ಬ ಕಾಂಗ್ರೆಸ್ ಶಾಸಕನ ಮಗ. ಹೆಸರಿಗೆ ಮಾತ್ರ ಈತ ಶಾಸಕನ ಮಗ, ಆದರೆ ಈತನ ಮಾತುಗಳನ್ನ ಕೇಳ್ತಾ ಇದ್ರೆ ಎದೆಗೆ ಒದಿಬೇಕು ಅನಿಸುತ್ತೆ. ಅದು ಒಬ್ಬ ಮಹಿಳೆಯ ಮುಂದೆ ಹೀಗೆ ಮಾತಾಡ್ತಾನೆ ಅಂದರೆ ಇವನ ಮನಸ್ಥಿತಿ ಹೇಗಿರಬೇಕು? ಇವನು ಯಾವುದೇ ಪುಡಿ ರೌಡಿ ಮತ್ತು ಬೀದಿಯಲ್ಲಿ ಹೋಗೋರಿಗಿಂತ ಕಮ್ಮಿ ಏನೂ ಇಲ್ಲ ಅನಿಸುತ್ತೆ. ಈತ ಕಾಂಗ್ರೆಸ್ನ ಹಿರಿಯ ಶಾಸಕ BK Sangamesh ಕುಲಪುತ್ರ basavesh ಅನ್ನೋ ಪೊರ್ಕಿ ಇವನು. ಸಂಗಮೇಶ್ bhadravathi ಯ ಶಾಸಕ. ಈ ವಿಡಿಯೋ ಎಲ್ಲ ಕಡೆ ಈಗ ವೈರಲ್ ಆಗ್ತಾ ಇದೆ. ಮಹಿಳಾ ಆಯೋಗದವರು ಯಾವ್ಯಾವುದೋ ವಿಚಾರಕ್ಕೆ ದೂರನ್ನು ದಾಖಲಿಸಿದ್ರೆ ಆಗಲ್ಲ, ಈ ವಿಚಾರಕ್ಕೆ ಕೂಡ ದೂರನ್ನು ದಾಖಲಿಸಿ ಕ್ರಮ ಆಗಲೇಬೇಕು. ಇನ್ನು Lakshmi hebbalkar ವಿಷಯದಲ್ಲಿ ಸಾಕ್ಷಿಯೇ ಇಲ್ಲದೆ CT ರವಿಯ ಮೇಲೆ ಕೇಸ್ ಹಾಕಿ ಅದಕ್ಕೆ ಒಂದು SITಯನ್ನು ಮಾಡಿ ತನಿಖೆಗೆ ಕೊಟ್ಟ DK shivakumar ಮತ್ತು siddaramaiah ಈಗ ಏನು ಹೇಳ್ತಾರೆ ಗೊತ್ತಿಲ್ಲ.
ಇನ್ನು ಪೊಲೀಸರು ಕೂಡ ಇದಕ್ಕೆ ಕ್ರಮವನ್ನು ತೆಗೆದುಕೊಳ್ಳಬೇಕು. ಬೇರೆ ಬೇರೆ ವಿಷಯಕ್ಕೆ ಮಾತಾಡೋ CM Siddaramaiah ಅವರು ಇವರದ್ದೇ ಪಕ್ಷದ ಶಾಸಕನ ಮಗ ಒಬ್ಬ ಮಹಿಳಾ ಅಧಿಕಾರಿಯ ಬಗ್ಗೆ ಈ ರೀತಿ ಮಾತಾಡ್ತಾನಲ್ಲ, ಇದರ ಬಗ್ಗೆ ಯಾಕ್ರಿ siddaramaiah ಅವರು ಇನ್ನೂ ಮಾತಾಡಿಲ್ಲ? ಇದೆಲ್ಲವನ್ನ ನೋಡ್ತಾ ಇದ್ರೆ ಎಲ್ಲಿದ್ದೀವಿ, ಎಲ್ಲಿ ಬದುಕ್ತಾ ಇದ್ದೀವಿ, ಇದು ನಮ್ಮ ಕರ್ನಾಟಕ ರಾಜ್ಯನ ಅನ್ನಿಸ್ತಾ ಇದೆ. ಕಾನೂನು ಅನ್ನೋದು ಕೇವಲ ಜನಸಾಮಾನ್ಯರಿಗ ಅಥವಾ ಶಾಸಕರ ಮಕ್ಕಳಿಗೆ, ದೊಡ್ಡವರ ಮಕ್ಕಳಿಗೆ ಕಾನೂನು ಇಲ್ವಾ? ಅಥವಾ ಆ ಕಾನೂನನ್ನೇ ಕೊಲೆ ಮಾಡ್ತಾ ಇದ್ದಾರಾ? ಕಾನೂನು ಸುವ್ಯವಸ್ಥೆಯನ್ನ ಶಾಸಕರು, ಮಂತ್ರಿಗಳ ಮಕ್ಕಳು ಅವರವರ ತೀಟೆ ತೀರಿಸಿಕೊಳ್ಳೋಕೆ ಉಪಯೋಗಿಸಿಕೊಳ್ತಾ ಇದ್ದಾರೆ. ಅದಕ್ಕೆ ಉದಾಹರಣೆ ಅಂದರೆ ಈ ವಿಡಿಯೋ. ಹಾಗಾದರೆ ಇಲ್ಲಿ ನಡೆದದ್ದೇನು ಅನ್ನೋದನ್ನು ನಾವು ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಈ ಘಟನೆ ನಡೆದದ್ದು shimoga ವ್ಯಾಪ್ತಿಯಲ್ಲಿ, shimoga ಮತ್ತು bhadravathi ಯ ಮಧ್ಯೆ ಬಾಳೆಹೊನ್ನೂರು ಸಮೀಪದಲ್ಲಿ. ಬಾಳೆಹೊನ್ನೂರು ಬಹಳಷ್ಟು ಜನರಿಗೆ ಈಗಾಗಲೇ ಗೊತ್ತಿರುತ್ತೆ. ಅಲ್ಲಿ ನದಿಯ ಅಕ್ರಮ ಮರಳು ದಂಧೆಯ ಆರೋಪ ಬರುತ್ತೆ. ಈ ಭಾಗದಲ್ಲಿ ಮರಳು ದಂಧೆ ಅನ್ನೋದು ವಿಪರೀತವಾಗಿ ನಡೆಯುತ್ತೆ. ಇದರ ಕುರಿತಾದಂತಹ ಒಂದು ದೂರು ಬರುತ್ತೆ. ಆಗ ಜ್ಯೋತಿ ಅನ್ನೋ ಭೂವಿಜ್ಞಾನ ಮತ್ತು ಗಣಿ ಅಧಿಕಾರಿ ರಾತ್ರಿ 12 ಗಂಟೆ ವೇಳೆಗೆ ರೇಡ್ ಮಾಡೋಕೆ ಹೋಗ್ತಾರೆ. ರಾತ್ರಿ 12 ಗಂಟೆಗೆ ಒಬ್ಬರು ಹೆಣ್ಣು ಅಧಿಕಾರಿ ಹೋಗ್ತಾರೆ ಅಂದರೆ ಅವರ ಧೈರ್ಯ ಮತ್ತು ಪ್ರಾಮಾಣಿಕತೆಯನ್ನು ಮೆಚ್ಚಲೇಬೇಕು. ಮರಳು ದಂಧೆಕೋರರನ್ನ ಅಧಿಕಾರಿ ಕರೀತಾರೆ. ಆಗ ಆ ಲೂಟಿಕೋರ ಶಾಸಕನ ಮಗನಿಗೆ ಕಾಲ್ ಮಾಡ್ತಾನೆ. ಅವನೇ ಶಾಸಕ ಸಂಗಮೇಶ್ ಮಗ basavesh. ಈ basavesh ಸುಮ್ಮನೆ ಇದ್ರೆ ಶಾಸಕನ ಮಗ ಹೇಗೆ ಆಗ್ತಾನೆ? ಬಾಯಿಗೆ ಬಂದ ಹಾಗೆ ಮಾತಾಡೋಕೆ ಶುರು ಮಾಡ್ತಾನೆ. ಆಗ ಅಧಿಕಾರಿ ಹೇಳ್ತಾರೆ, ನನ್ನ ಫೋನ್ಗೆ ಫೋನ್ ಮಾಡೋಕೆ ಹೇಳು ಅವರಿಗೆ ಅಂತ. ಆದರೆ ಆಗ ಬಾಯಲ್ಲಿ ಬರೋದು ಎಂತಹ ಮಾತುಗಳು ಗೊತ್ತಾ? ಅವರಪ್ಪ ಸಂಗಮೇಶ್ ಯಾವ ಪದಗಳನ್ನು ಕಲಿಸಿದ್ದಾರೆ ಅನ್ನೋದು ಆ ಪದ ಬಳಕೆಯಲ್ಲಿ ಗೊತ್ತಾಗ್ತಾ ಇತ್ತು. ಆ ಎಲ್ಲ ಕೆಟ್ಟ ಪದಗಳು ಬಂದಿದ್ದು ಮೋಸ್ಟ್ಲಿ ಅವರ ಅಪ್ಪನಿಂದ ಬಂದಿರಬಹುದು ಅಂತ ನಾನು ಅಂದುಕೊಳ್ತೇನೆ. ಆ ಪದಗಳನ್ನು ನಾನು ಬಾಯಲ್ಲಿ ಹೇಳೋಕೆ ಆಗಲ್ಲ. ಅದು ಬಳಸಿದ್ದು ಒಂದು ಹೆಣ್ಣು ಮಹಿಳಾ ಅಧಿಕಾರಿಗೆ. ಅವರು ಹೇಳ್ತಾರೆ, ಅಧಿಕಾರಿಯ ಹತ್ರ ಹೇಗೆ ಮಾತಾಡಬೇಕು ಅಂತ ಗೊತ್ತಾಗಲ್ವಾ ಅಂದರೆ ಅದನ್ನು ಕೇಳೋದೇ ಇಲ್ಲ. ಇಲ್ಲಿ ಬಾಯಿಗೆ ಬಂದ ಹಾಗೆ ಬಾಯಿ ಬಡ್ಕೋತಾನೇ ಇದ್ದ. ಇಲ್ಲಿ ಕೂಡ ಆ ಅಧಿಕಾರಿ ಜ್ಯೋತಿ ಅವರು ವಿಡಿಯೋ ಮಾಡಿರಲಿಲ್ಲ ಅಂದರೆ ಇದ್ಯಾವುದು ಹೊರಗೆ ಬರ್ತಾನೆ ಇರಲಿಲ್ಲ. ಇದೇನೋ ಆ ಭಾಗದಲ್ಲಿ ಹೊಸದಲ್ಲ. ಇವನೊಬ್ಬ ಶಾಸಕನ ಮಗ, ಇವರಪ್ಪ ಸಂಗಮೇಶ bhadravathi ಯನ್ನು ಹೇಗೆ ಕಾಪಾಡ್ತಾರೆ? ಇದನ್ನು ಜನರು ನಂಬಿ ಮತವನ್ನು ಹಾಕಿದ್ದೀರಲ್ಲ, ನೀವು ಎಂತಹ ಬುದ್ಧಿವಂತರು ಬಿಡಿ. ಅದಕ್ಕೆ ಹೇಳೋದು, ನಮ್ಮ ಜನರಿಗೆ ಬುದ್ಧಿ ಸರಿ ಇಲ್ಲ ಅಂದರೆ ಇಂತಹವರು ಆಯ್ಕೆ ಆಗ್ತಾರೆ ಅಂತ. ಗೆಳೆಯರೆ, ಈ ಶಾಸಕನ ಮಗ ಇದ್ದಾನಲ್ಲ basavesh, ಇವನ ಹಾಗೆ ಕುತ್ಕೊಂಡು ಬೇಕಾಬಿಟ್ಟಿ ಮಾತಾಡ್ತಾ ಇಲ್ಲ. ಅಧಿಕಾರಿ ಆದವರು ಅದಕ್ಕೆ ಬೇಕಾಗಿರೋದನ್ನು ಓದಿ ಅಧಿಕಾರಿಯಾಗಿರ್ತಾರೆ. ಈ basavesh ಮಾತಾಡೋಕೆ ಯಾವ ಯೋಗ್ಯತೆ ಅರ್ಹತೆ ಇದೆ ಅಂತ ಮಾತಾಡ್ತಾನೆ. ಕೇವಲ ಶಾಸಕನ ಮಗ ಅನ್ನೋದು ಬಿಟ್ಟರೆ ಇವನಿಗೆ ಏನೂ ಇಲ್ಲ, ಇರೋದಕ್ಕೆ ಸಾಧ್ಯನೂ ಇಲ್ಲ. ಬಂದಿರೋ ಅಧಿಕಾರಿ ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿ, ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ಅಧಿಕಾರಕ್ಕೆ ಬಂದಿದ್ದಾರೆ. ಮಹಿಳಾ ಅಧಿಕಾರಿ DYSPಗೆ ಇಲ್ಲೆಲ್ಲ ಆದ ನಂತರ ಕರೆಯನ್ನು ಮಾಡ್ತಾರೆ. ಆಗ ಕಾಲ್ ಪಿಕ್ ಮಾಡಿಲ್ಲ ಅವರು ಕೂಡ. ಅಲ್ಲಿನ ಸ್ಥಳೀಯ ಪೊಲೀಸ್ ಠಾಣೆಗೆ ಕರೆ ಮಾಡ್ತಾರೆ, ಅವರು ಕೂಡ ರೆಸ್ಪಾನ್ಸ್ ಮಾಡಲ್ಲ. ಯಾಕಂದರೆ ಯಾವಾಗ ಜ್ಯೋತಿ ಅವರು ವಿಡಿಯೋ ಮಾಡಿಕೊಂಡ್ರೋ ಆಗ ಆ basavesh ಕಡೆಯವರು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ. ಆಗ ಅಲ್ಲಿಂದ ಒಬ್ಬ PSI ಕಾಲ್ ಮಾಡಿ ಕೇಳ್ತಾನೆ, ಮೇಡಮ್, ನೀವು ಅವಾಚ್ಯ ಶಬ್ದಗಳನ್ನು ಬಳಸಿದ್ದೀರಂತೆ, ಹಾಗಾಗಿ ನಿಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಹಾಕೋಕೆ ಬಂದಿದ್ದಾರೆ ಅಂತ. ನನಗೆ ಇಲ್ಲಿ ಗೊತ್ತಾಗದೇ ಇರೋದು, ಈ ಅಟ್ರಾಸಿಟಿ ಕೇಸ್ ಇರೋದು ಯಾವುದಕ್ಕೆ? ಎಲ್ಲದಕ್ಕೂ ಬೇಕಾಬಿಟ್ಟಿ ಉಪಯೋಗಿಸೋಕ ಇದೆ. ಹೀಗೆ ಸಿಕ್ಕಿದ್ದಕ್ಕೆಲ್ಲ ಇದನ್ನು ಉಪಯೋಗಿಸಿಕೊಳ್ತಾ ಹೋದರೆ ಮುಂದೊಂದು ದಿನ ಅಟ್ರಾಸಿಟಿ ಕೇಸ್ ಅನ್ನೋದಕ್ಕೆ ಮರ್ಯಾದೆನೇ ಇರಲ್ಲ. ಆಗ ಅಧಿಕಾರಿ ಜ್ಯೋತಿ ಅವರು ಹೇಳ್ತಾರೆ, ನನ್ನ ಹತ್ರ ಹೀಗೆ ಮಾತಾಡ್ತಾ ಇದ್ದೀರಲ್ಲ, ನನ್ನ ಮೇಲೆ ಲಾರಿ ಹತ್ಸೋಕೆ ಬಂದಿದ್ರು, ಇದರ ಬಗ್ಗೆ ನಿಮಗೆ ಗೊತ್ತಿದ್ಯಾ ಅಂತ. ನೋಡ್ರಿ, ಒಬ್ಬ ಶಾಸಕನ ಮಗ ಮಹಿಳಾ ಅಧಿಕಾರಿಯ ಮೇಲೆ ಲಾರಿಯನ್ನು ಹತ್ತಿಸೋಕೆ ಹೇಳ್ತಾನೆ ಅಂದರೆ ಎಂತಹ ಉಪಯೋಗಕ್ಕೆ ಬಾರದವನು ಇವನು, ಎಂತಹ ಎಡವಟ್ಟು, ಎಂತಹ ಎಡವಟ್ಟು ನನ್ನ ಮಗ, ಎಂತಹ ಕಿತ್ತೋದ ನನ್ನ ಮಗ. ಇದಕ್ಕೂ ಮೊದಲು ಎಷ್ಟು ಪ್ರಾಣಗಳನ್ನು ಈ ರೀತಿ ತೆಗೆದಿರಬಹುದು ಅಂತ ಒಮ್ಮೆ ಯೋಚನೆ ಮಾಡಿ. ಕೊನೆಗೆ ಈ ವಿಡಿಯೋ ವೈರಲ್ ಆಗುತ್ತೆ. ಖಾಸಗಿ ವಾಹಿನಿ ಜೊತೆ ಮಹಿಳಾ ಅಧಿಕಾರಿ ಮಾತಾಡಿದ್ದಾರೆ, ಈ ವಿಷಯದ ಬಗ್ಗೆ ಹೇಳಿಕೊಂಡಿದ್ದಾರೆ. ಆದರೆ ಈ ಬಸವೇಶನ ಅಪ್ಪ ಇದ್ದಾನಲ್ಲ, bhadravathi ಯ ಶಾಸಕ MLA Sangamesh ಹೇಳ್ತಾ ಇರೋದು, ಜ್ಯೋತಿ ಅನ್ನೋ ಅಧಿಕಾರಿ ಸರಿ ಇರಲಿಲ್ಲ ರೀ, ಮರಳು ದಂಧೆ ಮಾಡ್ತಾ ಇದ್ದವರ ಬಳಿ ಲಂಚ ಕೇಳ್ತಾ ಇದ್ರು ಅನ್ನೋದು ನನಗೆ ಮೊದಲೇ ಎಲ್ಲರೂ ಬಂದು ತಿಳಿಸಿದ್ರು ಅಂತ. ಇದೆಲ್ಲವನ್ನ ನನಗೆ ಮೊದಲೇ ಜನರು ಹೇಳಿದ್ರು. ಆ ವಿಡಿಯೋದಲ್ಲಿ ಇರೋ ವಾಯ್ಸ್ ನನ್ನ ಮಗನದ್ದೇ ಅಲ್ಲ ಅಂದ್ಬಿಟ್ರು. ಕೊನೆಗೆ ಏನಾದರೂ ಇವರ ಮಗ ಮಾತಾಡಿದ್ರು, ಹೌದು ನಮ್ಮ ಮಗನೇ ಅಲ್ಲ ಅಂದ್ಬಿಡ್ತಾರೋ ಏನೋ ಗೊತ್ತಿಲ್ಲ. JDS BJPಯವರು ಇದನ್ನು ಮಾಡಿದ್ದಾರೆ ಅಂತ ಅಂದರು. ಅಬಾಬಾಬಾ, ಏನ್ರಿ ಇಲ್ಲೂ ತಗೊಂಡು ಬಂದು ರಾಜಕೀಯವನ್ನು ತಂದುಬಿಟ್ರು. ಈ ಮನುಷ್ಯ ಒಬ್ಬ MLA, ಈತ ಹೇಳಿದ್ದೇನು, ಅಧಿಕಾರಿ ಲಂಚ ಕೇಳಿದ್ರು, ಅದನ್ನು ಜನರು ಬಂದು ನನಗೆ ಹೇಳಿದ್ರು ಅಂತ. ಅಂದರೆ ಜನರು ಅಂದರೆ ಯಾರು? ಈ ಮರಳು ದಂಧೆಯನ್ನು ಮಾಡ್ತಾ ಇದ್ದವರು. ಹಾಗಾದರೆ ಈ ಶಾಸಕ ಸಂಗಮೇಶ್ಗೆ ವಿಷಯ ಗೊತ್ತಿತ್ತು ಅಂತ ಆಯಿತು. ಈ ಅಧಿಕಾರಿ ಲಂಚವನ್ನು ತೆಗೆದುಕೊಳ್ತಾ ಇದ್ದಾರೆ ಅನ್ನೋ ವಿಷಯ ಗೊತ್ತಾದ ಮೇಲೆ ಯಾಕೆ ಈತ ಕಂಪ್ಲೇಂಟನ್ನು ಕೊಟ್ಟಿಲ್ಲ? ಇಲ್ಲ ಅಂತಂದರೆ ಇವರದ್ದೇ ಸರ್ಕಾರ ಇದೆಯಲ್ಲ, ಅಲ್ಲಿ ಯಾಕೆ ಕ್ರಮವನ್ನು ತೆಗೆದುಕೊಳ್ಳೋಕೆ ಹೇಳಿಲ್ಲ? ಇಷ್ಟು ದಿನ ಇಲ್ಲದ ಲಂಚದ ಆರೋಪ ಇದ್ದಕ್ಕಿದ್ದ ಹಾಗೆ ಹೇಗೆ ಬಂತು? ಇವರ ಮಗನ ಮೇಲೆ ಆರೋಪ ಬಂದಾಗ ಸಿಕ್ಕಿ ಹಾಕಿಕೊಳ್ಳೋ ಪರಿಸ್ಥಿತಿ ಬಂದಾಗ ಹೇಳ್ತಾರೆ. ಅಂದರೆ ಇವರೆಲ್ಲ ಎಂತಹ ಕಳ್ಳರು ಒಂದು ಸಲ ಯೋಚನೆ ಮಾಡಿ. ಈ ಸಂಗಮೇಶ್ ಅವರಿಗೆ ಹೇಳಿದ್ದು ಯಾರು ಅಂತ ಹೇಳ್ತಾ ಇದ್ದಾರೆ? ಅಕ್ರಮ ಮರಳು ದಂಧೆ ಮಾಡ್ತಾ ಇದ್ದವರು ಹೇಳಿದ್ರಂತೆ. ಈ ಮಹಿಳಾ ಅಧಿಕಾರಿ ಲಂಚ ಕೇಳಿದ್ದಾರೆ ಅಂತ. ಹಾಗಾದ್ರೆ ಈ ಅಕ್ರಮ ಮರಳು ದಂಧೆ ಮಾಡೋರು ಯಾಕ್ರಿ ಇವರಿಗೆ ಹೇಳಿದ್ರು? MLA ಆದವನಿಗೂ ಅಕ್ರಮ ಮರಳು ದಂಧೆ ಮಾಡೋರಿಗೂ ಇರೋ ಸಂಬಂಧ ಏನು? ಇದೆಲ್ಲವೂ ತನಿಖೆ ಆಗಲೇಬೇಕಲ್ವಾ ಗೆಳೆಯರೆ? ಇವರೆಲ್ಲ ಯಾರೇ ಆಗಲಿ, MLA ಮಗ ಆಗಲಿ, ಕೆಲ ಅಧಿಕಾರಿಗಳಾಗಲಿ, ಸುಮ್ಮನೆ ಅವರು ಅಕ್ರಮ ಮರಳು ದಂಧೆ ಮಾಡೋರ ಪರ ನಿಲ್ಲಲ್ಲ. ಇವರಿಗೂ ಹಣವನ್ನು ಸುರಿತಾರೆ, ಹಣ ಹೋಗ್ತಾನೆ ಇರುತ್ತೆ. ಹಾಗಾಗಿ ಹೇಸಿಗೆ ತಿನ್ನೋ ಕೆಲಸಕ್ಕೆ ನಾಲಿಗೆಯನ್ನು ಚಾಚಿರ್ತಾರೆ. ಇನ್ನು ನಾಲಿಗೆಯನ್ನು ಚಾಚಿದ ಮೇಲೆ ಅವರ ಪರವಾಗಿ ಮಾತಾಡಲೇಬೇಕಲ್ಲ. ಇನ್ನೇನು ದಕ್ಷ ಅಧಿಕಾರಿಗಳ ಪರವಾಗಿ ಮಾತಾಡ್ತಾರಾ? ದಕ್ಷ ಅಧಿಕಾರಿಗಳನ್ನು ಕಳ್ಳರು ಅಂತ ಸರ್ಟಿಫಿಕೇಟ್ ಕೊಡ್ತಾರೆ. ಈಗ ಸದ್ಯಕ್ಕೆ ಮಾಡಿರೋದು ಕೂಡ ಈ ಸಂಗಮೇಶ್ ಅದೇ ಕೆಲಸವನ್ನ. ಸದ್ಯಕ್ಕೆ ಈ ಮರಳು ದಂಧೆಗೆ ಕುರಿತು FIR ಆಗಿದೆ. ಆದರೆ ಒಂದು ಕಾಮಿಡಿ ಏನಂದ್ರೆ, ಈ MLA Sangamesh ಪುತ್ರ basavesh ಮೇಲೆ ಯಾವುದೇ ಕೇಸ್ ಹಾಕಿಲ್ಲ, FIRನಲ್ಲಿ ಆತನ ಹೆಸರು ಕೂಡ ಇಲ್ಲ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಇನ್ನು ಕೆಲವೇ ದಿನಗಳಲ್ಲಿ ಈ ದಕ್ಷ ಅಧಿಕಾರಿ ಜ್ಯೋತಿ ಅವರನ್ನು ಕೂಡ siddaramaiah ಸರ್ಕಾರ ಅಲ್ಲಿಂದ ಎತ್ತಂಗಡಿ ಮಾಡಿಸುತ್ತೆ. ಇಂತಹ ದಕ್ಷ ಅಧಿಕಾರಿಗಳ ಪರವಾಗಿ ಜನರು ನಿಲ್ಬೇಕು. ಆದರೆ ನಮ್ಮ ಜನರಿಗೆ ಅವರು ತಿನ್ನೋದ್ರಲ್ಲೇ ಬ್ಯುಸಿ ಇರ್ತಾರೆ. ಫ್ರೀ ಯಾರೋ ಕೊಟ್ಟರು ಒಂದಷ್ಟು ತಿಂತಾರೆ, ಮನೆಯಲ್ಲಿ ಮಲಗ್ತಾರೆ. ಇನ್ನು ಇಂತಹ ಅಧಿಕಾರಿಗಳ ಪರಿಸ್ಥಿತಿ, ಇವರನ್ನು ಕಾಪಾಡೋದಕ್ಕೆ ಹೋದರೆ ಅಧಿಕಾರಿಗಳು ಅಷ್ಟೇ, ಇಲ್ಲ ಅಂದರೆ ದಕ್ಷತೆ ಅನ್ನೋ ಪದಕ್ಕೆ ಅರ್ಥವೇ ಇಲ್ಲದ ರೀತಿಯಾಗಿ ಬಿಡುತ್ತೆ. ಈ ವಿಡಿಯೋವನ್ನು ಬಹಳಷ್ಟು ಜನರು shimoga ಮತ್ತು bhadravathi ಭಾಗದ ಜನರು ಈಗ ನೋಡ್ತಾ ಇರ್ತೀರಿ ಅಂತ ನನಗೆ ಗೊತ್ತಿದೆ. ಹಾಗಾಗಿ ನೀವು ಕೂಡ ಈ ವಿಷಯದ ಬಗ್ಗೆ ಏನನ್ನಿಸುತ್ತೆ, ಜೊತೆಗೆ MLA Sangamesh ಮತ್ತು ಪುತ್ರ basavesh ಇದ್ದಾನಲ್ಲ, ಇವರ ಬಗ್ಗೆ ಏನನ್ಸುತ್ತೆ, ಯಾವ ಅಭಿಪ್ರಾಯಗಳು ನಿಮಗಿದೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, ಅಧಿಕಾರಿಗಳಿಗೆ ರಕ್ಷಣೆ ಇಲ್ಲದ ರಾಜ್ಯದಲ್ಲಿ ಜನಸಾಮಾನ್ಯರಿಗೆ ರಕ್ಷಣೆ ಹೇಗೆ ಸಿಗುತ್ತೆ ಮತ್ತು ಮರಳು ದಂಧೆಯಲ್ಲಿ ರಾಜ್ಯ ಸರ್ಕಾರದ MLA ಇದ್ದಾರೆ ಅನ್ನೋ ಅನುಮಾನಗಳನ್ನು ಹುಟ್ಟಿಸ್ತಾ ಇರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.